ಕನ್ನಡ ಚಿತ್ರರಂಗಕ್ಕೆ ಒಂದು ಆಘಾತಕಾರಿ ವಿಷಯ ಸರ್ವೆಯಲ್ಲಿ ಗೊತ್ತಾಗಿದೆ. ಅದು ಏನು ಅಂತ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮೊದಲು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇದುವರೆಗೆ ಅಂದರೆ 2015ರಿಂದ 2024ರವರೆಗೆ ಒಂದು ಸರ್ವೆ ಮಾಡಲಾಗಿದೆ, ಎಷ್ಟು ಪ್ರೇಕ್ಷಕರು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದ್ದಾರೆ ಅಂತ. ಅದರಲ್ಲಿ 2015ರಲ್ಲಿ ಸುಮಾರು 5.7 ಕೋಟಿ ಜನ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದ್ದಾರೆ. 2016ರಲ್ಲಿ 8.7 ಕೋಟಿ ಜನ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದ್ದಾರೆ. ಆ ನಂತರ 2024ರವರೆಗೆ ಅದು ಇಳಿಮುಖ ಆಗಿದೆ. ಅಂದರೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡೋ ಜನರ ಸಂಖ್ಯೆ ಕಡಿಮೆ ಆಗಿದೆ. ಅದಕ್ಕೆ ಕಾರಣಗಳು ತುಂಬ ಇದೆ. ಕಳೆದ 2024ರಲ್ಲಿ 2.6 ಕೋಟಿ ಜನ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದ್ದಾರೆ. ಇಲ್ಲಿ ಈ ವರ್ಷ ಸಕ್ಸಸ್ ಆದ ಸಿನಿಮಾಗಳು ಕೂಡ ಕಡಿಮೆ. ಒಂದು ಮ್ಯಾಕ್ಸ್ ಇರ್ಬೋದು, ಆನಂತರ UI ಇರ್ಬೋದು, ಅವು ದೊಡ್ಡ ಮಟ್ಟಿನ ಸಕ್ಸಸ್ ಆದ ಸಿನಿಮಾಗಳು. ಮ್ಯಾಕ್ಸ್ ಸುಮಾರು 59 ಕೋಟಿ ಇದುವರೆಗೆ ಗಳಿಸಿದೆ, UI 34 ಕೋಟಿ ಗಳಿಸಿದೆ, ಭೀಮಾ 26 ಕೋಟಿ ಗಳಿಸಿದೆ. ಆ ನಂತರದ ಸ್ಥಾನಗಳಲ್ಲಿ ಬಘೀರ, ಕೃಷ್ಣಂ ಪ್ರಣಯ ಸಖಿ, ಇನ್ನು ಕೆಲವು ಚಿತ್ರಗಳಿವೆ. ಮ್ಯಾಕ್ಸ್ ಈಗಲೂ ಏನು ಥಿಯೇಟ್ರಲ್ಲಿ ಇದೆ, ಓಡ್ತಾ ಇದೆ. UI ಕೂಡ ಕೆಲವು ಥಿಯೇಟ್ರ್ಗಳಲ್ಲಿ ಇದೆ. ಹಾಗಾಗಿ ಈ ಕೋಟಿ ಇನ್ನಷ್ಟು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಗ್ಬೋದು ಅಂತ ಹೇಳಲಾಗ್ತಾ ಇದೆ. 2024ರಲ್ಲಿ 2.6 ಕೋಟಿ ಜನ ಥಿಯೇಟ್ರಿಗೆ ಬಂದು ಕನ್ನಡ ಸಿನಿಮಾ ನೋಡಿದ್ದಾರೆ. ಉಳಿದಂತೆ ಬೇರೆ ಭಾಷೆಯ ಸಿನಿಮಾ ನೋಡಿದ್ದಾರೆ. ಕಾರಣ ಏನಂದರೆ, ಪ್ಯಾನ್ ಇಂಡಿಯಾ ಮೂವಿ ಇಲ್ಲಿ ಆ ಒಂದು ಯೋಚನೆ ಬಂದ ಕಾರಣ ಅಥವಾ ಆ ರೀತಿಯ ಸಿನಿಮಾ ಮಾಡೋ ನಿಟ್ಟಿನಲ್ಲಿ ಕೂಡ ಜನ ಥಿಯೇಟ್ರಿಗೆ ಬರೋದು ಕಡಿಮೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಥಿಯೇಟ್ರ್ಗಳು ದೊಡ್ಡ ಮಟ್ಟಿಗೆ ಸಿಗದೇ ಇರ್ಬೋದು. ಆನಂತರ ಸ್ಟಾರ್ಗಳ ಸಿನಿಮಾಗಳು ಕಡಿಮೆ ಬಂದಿವೆ. ಕಳೆದ 2024ರಲ್ಲಿ ಬಂದಿವೆ, ಅಂದರೆ ಒಂದೊಂದೇ ಸಿನಿಮಾಗಳು ಬಂದಿವೆ. ಕೊನೆ ಪಕ್ಷ ಸ್ಟಾರ್ಗಳ ಸಿನಿಮಾಗಳು ವರ್ಷಕ್ಕೆ 2-3 ಬಂದಾಗ ಮಾತ್ರ ದೊಡ್ಡ ಮಟ್ಟಿನ ಜನ ಥಿಯೇಟ್ರಿಗೆ ಬರ್ತಾರೆ. ಅಲ್ಲಿ ಆಗ ವ್ಯಾಪಾರಗಳು ಜಾಸ್ತಿ ಆಗುತ್ತೆ. ಅದು ಬರದೇ ಇದ್ದಾಗ ಜನ ಕೂಡ ಥಿಯೇಟ್ರಿಗೆ ಬರೋದು ಕಡಿಮೆ ಮಾಡ್ತಾರೆ. ಇನ್ನು ಈ ಸಮಸ್ಯೆ ಕೇವಲ ಕನ್ನಡಕ್ಕೆ ಮಾತ್ರ ಇಲ್ಲ, ತಮಿಳಿಗೂ ಹಿಂದಿಗೂ ಕೂಡ ವಕ್ಕರಿಸಿದೆ. ಅಲ್ಲಿ ಕೂಡ ಸಿನಿಮಾಗಳಿಗೆ ಅಂದರೆ ಥಿಯೇಟ್ರಿಗೆ ಜನ ಬರೋದು ಕಡಿಮೆ ಆಗಿದೆ. ಆ ಲೆಕ್ಕ ಹೋಲಿಸಿದರೆ ಮಲಯಾಳ ಮತ್ತು ತೆಲುಗು ಚಿತ್ರರಂಗ ತುಂಬ ಚೆನ್ನಾಗಿದೆ. ತುಂಬ ಸಣ್ಣ ರಾಜ್ಯವಾದ ಮಲಯಾಳ ಅಂದರೆ ಕೇರಳ ರಾಜ್ಯದಲ್ಲಿ ಕಳೆದ 2023ರಲ್ಲಿ 500 ಚಿಲ್ಲರೆ ಕೋಟಿ ಕಲೆಕ್ಷನ್ ಆಗಿದ್ದು, ಈ ಸಲ 1000 ಕೋಟಿಗಿಂತ ಜಾಸ್ತಿ ಆಗಿದೆ. ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದ್ದಾರೆ, ಒಳ್ಳೊಳ್ಳೆ ಸಿನಿಮಾಗಳು ಕೂಡ ಅಲ್ಲಿ ಆಗಿದೆ. ಹಾಗಾಗಿ ಜನ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದ್ದಾರೆ. ಇದಕ್ಕೆ ಹೋಲಿಸಿದರೆ ಕನ್ನಡ, ಹಿಂದಿ, ತಮಿಳು ಚಿತ್ರರಂಗ, ಅಂದರೆ ಆ ಭಾಷೆಯ ಚಿತ್ರಗಳು ಥಿಯೇಟ್ರಿಗೆ ಬಂದು ಜನ ನೋಡೋದು ಕಡಿಮೆ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಆದಷ್ಟು ಕನ್ನಡದಲ್ಲಿ ಸ್ಟಾರ್ಗಳು ಸಿನಿಮಾಗಳನ್ನು ಮಾಡ್ತಾ ಹೋದರೆ ಜನ ಕೂಡ ಥಿಯೇಟ್ರಿಗೆ ಬರ್ತಾರೆ. ಹೊಸ ರೀತಿಯ ಪ್ರತಿಭೆಗಳು, ಹೊಸ ರೀತಿಯ ನಿರ್ದೇಶಕರಿಗೆ ಅವಕಾಶಗಳು ಸಿಗಲಿ. ಆ ಮೂಲಕ ಸ್ಟಾರ್ಗಳು ಸಿನಿಮಾಗಳು ಮಾಡಿದಾಗ ಥಿಯೇಟ್ರಿಗೆ ಜನ ಬರ್ತಾರೆ. sudeep ಅವರು ಮ್ಯಾಕ್ಸ್ ಸಿನಿಮಾವನ್ನು ಮಾಡಿದಾಗ ಅವರು ಕೂಡ ಹೊಸ ನಿರ್ದೇಶಕರು, ಹೊಸ ರೀತಿ ಮಾಡಿದ್ದಾರೆ. ಹಾಗಾಗಿ ಹೊಸ ನಿರ್ದೇಶಕರಿಗೆ ಸಿನಿಮಾ ನಿರ್ದೇಶನ ಮಾಡಲು ಕೊಟ್ಟರೆ ಖಂಡಿತ ಹೊಸ ಥರ ಬರುತ್ತೆ, ಹೊಸ ರೀತಿಯಲ್ಲಿ ಸಿನಿಮಾ ಆಗುತ್ತೆ, ಜನ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ತಾರೆ ಅನ್ನೋದಕ್ಕೆ ಮ್ಯಾಕ್ಸ್ ಒಂದು ಉದಾಹರಣೆ. ಅದರ ಜೊತೆ ಒಳ್ಳೆಯ ಸಿನಿಮಾಗಳನ್ನು ಮಾಡುವಂತಾಗಲಿ, ಸ್ಟಾರ್ಗಳು ವರ್ಷಕ್ಕೆ ಒಂದೆರಡು ಮೂರು ಸಿನಿಮಾಗಳು ಮಾಡುವಂತಾಗಲಿ, ಆಗ ಮಾತ್ರ ಜನ ಥಿಯೇಟ್ರಿಗೆ ಬರ್ತಾರೆ. ಅದರ ಜೊತೆ ಸಿನಿಮಾ ಪಂಡಿತರು, ಸಿನಿಮಾ ಬಗ್ಗೆ ತುಂಬ ಜ್ಞಾನ ಇದ್ದವರು ಈ ಥಿಯೇಟ್ರ್ಗಳ ಬಗ್ಗೆ, ಆಮೇಲೆ ಜನಗಳನ್ನು ಹೇಗೆ ಥಿಯೇಟ್ರಿಗೆ ಕರೆಸ್ಬೋದು ಅಂತ ಒಂದು ರೀತಿಯ ಯೋಚನೆ ಮಾಡೋದು ಒಳ್ಳೆಯದು ಅಂತ ಅನಿಸುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಷಯಗಳನ್ನು ತಿಳಿಯೋಣ. ಅಲ್ಲಿವರೆಗೆ ನಮಸ್ಕಾರ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.